ನೋಡಿ ಸರ್, ಇದು ಗೋ ಕಲರ್ಸ್ ಲೆಗಿನ್ಸ್ ಫುಲ್ ಎಳ್ದಿದೀವಿ ಆ ಮೂಲೆಯಿಂದ ಈ ಮೂಲೆಗೆ ಸರ್.
ಹಾಂ
ಇದು ಸಾವಿರ ರೂಪಾಯಿಗೆ ಐದು ಸರ್.
ಓಕೆ
ಇದು M L X L double X L original Go Colour sir. ಇದು ಸ್ಟಿಚಿಂಗ್ ಅಂತೂ ಓಪನ್ ಆಗಲ್ಲ ಸರ್. ನನ್ನ ಕೈಲಿ ಏನ್ ಬಲ ಇದೆ ಅಷ್ಟು ಸಹ ಎಳ್ದಿದೀನಿ.
ಹಾಂ ಹೌದು.
ಮೆಟೀರಿಯಲ್ ನೋಡಿ ಸರ್, ಎಷ್ಟು ಫಿನಿಶಿಂಗ್ ಇದೆ, ಪಕ್ಕಾ ಒರಿಜಿನಲ್ ಮೆಟೀರಿಯಲ್ ಸರ್ ಇದು. ಸರ್ ಇದು ವಿತ್ ಪಾಕೆಟ್ ಸಾವಿರ ರೂಪಾಯಿಗೆ ಆರು ಸರ್.
ಸಾವಿರ ರೂಪಾಯಿಗೆ ಆರು.
ಯಾವ್ದೋ ಲೋಕಲ್ ಮೆಟೀರಿಯಲ್ ಕೊಡ್ತಾ ಇಲ್ಲ, ಫುಲ್ ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಕೊಡ್ತಾ ಇದೀವಿ ರಿಯಲ್ ಸರ್. ಇವಾಗ ಒಂದು ಸೂಪರ್ ಡೂಪರ್ ಆಫರ್ ಅಂತ ಹೇಳ್ಬೋದು. ಪಕ್ಕಾ ಲೀವಾ ಸರ್ಟಿಫೈಡ್ ಫ್ಯಾಬ್ರಿಕ್ ಸರ್. ಹೇಗಿದೆ ಅಂತ ಬಟ್ಟೆ ನಮ್ ಕಸ್ಟಮರ್ ತೋರಿಸಿ ಸರ್. ಸಾವಿರ ರೂಪಾಯಿಗೆ ಐದು ಸರ್. ನಲ್ವತ್ತು ಕಲರ್ ಇದೆ ಸರ್. ಇಲ್ಲಿ ನೋಡಿ ಸರ್, ಇದು ಹೇಗಿದೆ ಅಂತ ಬಟ್ಟೆ ಫಿನಿಶಿಂಗ್ ನೋಡಿ ಸರ್.
ಓ ಸ್ಪ್ರಿಂಗ್ ಇದು
ಸಾವಿರ ರೂಪಾಯಿಗೆ ಐದು ಸರ್. ಪ್ರಿಂಟ್ ನ ನಿಮ್ ಕೈಲಿ ಏನಾದ್ರು ನೈಫ್ ಗಿಫ್ ಏನಾದ್ರು ಇದ್ರೆ ತಗೊಂಡ್ ಪರ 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 ಅಂತ ಇಲ್ಲಿ ಉಜ್ಜಿ ಸರ್.
ಹ್ಮ್ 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 ಹ್ಮ್
ಎ ಲೈನ್ ಕುರ್ತಾ ಅಂತೀವಿ, ಉದ್ದಕ್ಕೂ ಬಟನ್ಸ್ ಕೊಟ್ಟಿರ್ತೀವಿ ನೋಡಿ ಸರ್. ಇದು ಕಾಲರ್ ನೆಕ್ ಇರುತ್ತೆ ಸರ್. ಇದು ಸರ್ ಸಾವಿರ ರೂಪಾಯಿ ನಾಲ್ಕು ಸರ್. ಫ್ಯಾಬ್ರಿಕ್ ನ ಕೈಯಲ್ಲಿ ಮುಟ್ಟಿ ಫೀಲ್ ಮಾಡಿ. ನೀವು ಎಲ್ಲೆಲ್ಲ ಟಾಪ್ ತಗೊಂಡಿರ್ಬೋದು, ಒಂದ್ಸರಿ ಚನ್ನಪಟ್ಟಣ ಎಲ್ ಆರ್ ಕ್ರಿಯೇಷನ್ ಅಲ್ಲಿ ನೀವು ತಗೊಳ್ಳಿ ಬಟ್ಟೆ.
ಓಕೆ ಓಕೆ
ನೀವು ಇನ್ನೊಂದ್ಸರಿ ಇಷ್ಟ ಆಗಿ ಮತ್ತೆ ನೀವು ಬರ್ಲಿಲ್ಲ ಅಂತಂದ್ರೆ ಆಮೇಲೆ ನನ್ನ ಹತ್ರ ಕೇಳಿ, ಏನ್ ಶ್ರೀನಿವಾಸ್ ಈ ತರ ಮಾಡ್ಬಿಟ್ರಿ ಬಟ್ಟೆಲಿ ಅಂತ.
okay
ಸರ್ ಪ್ರಿಂಟ್ ಎಲ್ಲ ಹೋದ್ರೆ piece to piece exchange sir. Jeans ಮೇಲೆ ವೇರ್ ಮಾಡಂತ ಟಾಪ್ ನೋಡಿ ಸರ್, ಸಾವಿರ ರೂಪಾಯಿಗೆ ಐದು ಸರ್.
ಓಕೆ
ನೋಡಿ ಸರ್, ಇದ್ರ ಕಲರ್ಸ್ ಎಲ್ಲ ಫ್ಲೋರೋ ಪ್ರಿಂಟ್ ಸರ್.
okay ಓಕೆ
ಇದು ಎಲ್ಲ ಬಟ್ಟೆಲ್ಲೇ ಪ್ರಿಂಟ್ ಆಗಿ ಬಂದಿರುತ್ತೆ sir.
ಹ್ಮ್ ಹ್ಮ್ okay okay
With pocket plus size ಬರೀ ತ್ರೀ ಫಿಫ್ಟಿ ಸರ್ ಇದು. ಸರ್ ಮೂರ್ ತಗೊಂಡ್ರೆ ಸರ್ ಸಾವಿರ ರೂಪಾಯಿ
ಓ ಇದೆಲ್ಲ colours. Okay ಓಕೆ
with pocket sir ಇದು. ಇವತ್ತು ನೋಡಿ ಸರ್ ಎಷ್ಟು ದೊಡ್ಡದಿದೆ, full Big size sir ಇದು.
plus size. ಹ್ಮ್
ಸಿಕ್ಸ್ ಎಕ್ಸ್ ಎಲ್ ಅಂದ್ರೆ ಅವರು ಟೆನ್ ಎಕ್ಸ್ ಎಲ್ ಇದ್ರು ಸಹ ಹಾಕೋಬಹುದು.
ಓಕೆ ಹಾಂ
ಬರೀ ಆರ್ನೂರು ರೂಪಾಯಿ ಕೊಡ್ತಾ ಇದೀವಿ. ಹದಿನೈದು ಕಲರ್ ಇದೆ ಸರ್ ಇದ್ರೊಳಗಡೆ. ಬಂದವ್ರು ಕನ್ಫ್ಯೂಸ್ ಆಗ್ಬಿಡ್ಬೇಕು ಕಲರ್ಸ್ ಅಲ್ಲಿ, ಅಷ್ಟು ಕಲರ್ ಕೊಡ್ತೀವಿ.
ಓಕೆ ಯಾವ ಕಲರ್ ತಗೊಳ್ಳಿ ಅಂತ.
ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಬರುತ್ತೆ ಸರ್ ಇದು.
Silk.
Silk material sir, Kerala fitting ಕೊಡ್ತೀವಿ.
ಓಕೆ
ನಮ್ಮ ಎಲ್ ಆರ್ ಕ್ರಿಯೇಷನ್ ವತಿಯಿಂದ ಬರೀ ಐನೂರು ರೂಪಾಯಿ ಕೊಡ್ತಾ ಇದೀವಿ ಸರ್.
ಹ್ಮ್
ಈ ಉಗ್ರಲ್ಲಿ ತಗೊಂಡು ಎಷ್ಟೇ ರಫ್ ಮಾಡಿದ್ರು ಸಹ ಪ್ರಿಂಟ್ ಹೋಗಲ್ಲ ಸರ್.
ಓಕೆ ಪ್ಯಾಟ್ರನ್ಸ್ ಪ್ಯಾಟ್ರನ್ಸ್
ಕಲರ್ಸ್ ನೋಡಿ ಸರ್, ಬಂದಿರೋ ಹುಡುಗಿ ಖುಷಿ ಪಟ್ಟು ಒಂದಲ್ಲ ಮೂರ್ ನಾಲ್ಕು ತಗೊಂಡ್ ಹೋಗ್ಬಿಡ್ಬೇಕು. ಮನೆ ಪಕ್ಕದವ್ರಿಗೂ ಫೋನ್ ಮಾಡಿ ಕೇಳ್ಬೇಕು, ಇಲ್ಲಿ ಬಾಯ್ಲಿ ಇಲ್ಲಿ ಟಾಪ್ ಆ ತರ ಇದೆ. ಯಾರ್ಯಾರೋ ಕಾರ್ಡ್ ಸೆಟ್ ಮಾಡ್ತಾರೆ ಸರ್, ಇಲ್ಲಿಗೆ ಹಾಕೋದು ಇಲ್ಲಿಗೆ ಹಾಕೊಳ್ಳೋದು, ಆ ತರ ಕಾರ್ಡ್ ಸೆಟ್ ನಾ ಮಾಡಲ್ಲ ಸರ್. ಯಾಕೆಂದ್ರೆ ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಹುಡ್ಕೊಂಡ್ ಬರೋ ತರ ಇರ್ಬೇಕು. ನೋಡಿ ಸರ್, ಕಾರ್ಡ್ ಸೆಟ್ ಸರ್ ಇದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, five hundred rupees sir.
ಹ್ಮ್ M R P five hundred.
Sir ಇಷ್ಟು ಕಲರ್ ಬರುತ್ತೆ sir.
Okay
Two piece set sir. ಇದು ಪ್ರೈಸ್ ಸರ್ ಬರೀ ಮುನ್ನೂರ ಅರವತ್ತು ರೂಪಾಯಿ ಸರ್.
ಹ್ಮ್ ಹ್ಮ್
ಅದ್ರ ಪ್ಯಾಂಟ್ ನೋಡಿ ಸರ್. ಸರ್ ಇದ್ರಲ್ಲೂ ಅಷ್ಟೇ ಸರ್, ಹತ್ತು ಕಲರ್ ಬರುತ್ತೆ ಸರ್. ಸಿಮ್ಮರ್ ಲೆಗಿನ್ಸ್ ಅವ್ರು ಇಷ್ಟ ಬಂದಿದ್ದ ಕಲರ್ ತಗೊಳ್ಳಿ ಸರ್.
ಹ್ಮ್ ಓಕೆ ಸಾ ಓಕೆ
ಸಾವಿರ ರೂಪಾಯಿಗೆ ನಾಲ್ಕು ಸರ್ ಪಕ್ಕ ಸರ್. ಇದೆಲ್ಲ ಆಂಕಲ್ ಲೆಂತ್. ಒಂದ್ ಇಪ್ಪತ್ತೈದು ಕಲರ್ ರನ್ನಿಂಗ್ ಕಲರ್ಸ್ ಇದೆ sir. Hundred percent cotton material, two hundred G S M, ಸಾವಿರ ರೂಪಾಯಿಗೆ ಐದು ಸರ್ ಇದು. ನೆಕ್ಸ್ಟ್ ಬಂದು ಪಟೇಲ ಪ್ಯಾಂಟ್ ಸರ್. ಯಾಕೆಂದ್ರೆ ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಅಲ್ಲಿ ಜಂಬೋ ಸೈಜ್ ವಿತ್ ಓವರ್ಲಾಕ್ ಇದೆ ನೋಡಿ ಸರ್.
ಓಕೆ ಹ್ಮ್
ಸಾವಿರ ರೂಪಾಯಿಗೆ ಐದು ಸರ್. ಕಲರ್ಸ್ ನೋಡಿ ಸರ್ ಇಲ್ಲಿ.
ಹ್ಮ್
ಸಿಗರ್ ಪ್ಯಾಂಟ್ ಸರ್, ಕೆಲವರು ಸಿಗರ್ ಪ್ಯಾಂಟ್ ಅಂತಾರೆ, ಸ್ಟ್ರೈಟ್ ಪ್ಯಾಂಟ್ ಅಂತಾರೆ sir.
ಓಕೆ
Sir seven ninety nine ಇದೆ. ನೀವು ಆನ್ಲೈನ್ ಅಲ್ಲೆಲ್ಲ ನೋಡ್ಬೋದು ಈ brand.
ಓಕೆ
Eight hundred six hundred ಈ ತರ ಪ್ರೈಸ್ ಇದೆ ಸರ್. ಇಷ್ಟು ದೊಡ್ಡ ಪಾಕೆಟ್ ಕೊಟ್ಟಿದ್ದೀವಿ ಸರ್. ಇಷ್ಟು ದೊಡ್ಡ ಪಾಕೆಟ್ ಸಾವಿರ ರೂಪಾಯಿಗೆ ನಾಲ್ಕು ಸರ್. ಫುಲ್ಮರ್ ಬ್ರ್ಯಾಂಡ್ ಮೂರ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಸರ್.
ಓಕೆ ಹ್ಮ್ ಹ್ಮ್ ಹ್ಮ್
ಇವಾಗ ನನ್ನ ತಂಗಿ ಹಾಕೊಂಡಿದ್ದಾರೆ ನೋಡಿ, ಈ ತರ ಬರುತ್ತೆ. ಫುಲ್ ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಬರುತ್ತೆ.
ಓಕೆ
ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಹೌದು, ಇದ್ರ ಪ್ರೈಸ್ ಬಂದು ಸಾವಿರದ ಇನ್ನೂರು ರೂಪಾಯಿ ಸರ್. ಇವಾಗಿರೋ ಬೇಸಿಗೆಗಾಲಕ್ಕೆ ಇಂಥ ಒಳ್ಳೆ ಬಟ್ಟೆ ತುಂಬಾ ಚೆನ್ನಾಗಿರುತ್ತೆ ಸರ್ ಇದು.
ಸರ್ ನಮಸ್ತೆ.
ಸರ್ ನಮಸ್ತೆ ಹೇಳಿ ಸರ್.
ಸರ್, ಬಿಡದಿ, ಕೆಂಗೇರಿ, ರಾಮನಗರ ಹಿಂಗ್ ರೌಂಡ್ ಹೊಡ್ಸ್ತಾ ಇದೀರಾ ನಮ್ನ. ಮೈಸೂರು ಎಲ್ಲ ಆಯ್ತು, ಈಗ ಚನ್ನಪಟ್ಟಣ ಕರ್ಕೊಂಡ್ ಬಂದಿದ್ದೀರಾ.
ಹೌದು ಸರ್, ಹೌದು
ಸೊ ಚನ್ನಪಟ್ಟಣದ ಬ್ರಾಂಚ್ ಬಗ್ಗೆ ಹೇಳಿ ಸರ್.
ಸರ್. ಚನ್ನಪಟ್ಟಣ ಬಂದು ಏನಕ್ಕೆ ಅಂತಂದ್ರೆ ಇಲ್ಲಿ ತುಂಬಾ ಒಂದ್ ಸ್ವಲ್ಪ ಹೈಲಿ ರೇಂಜ್ ಇತ್ತು ಮಾರ್ಕೆಟ್ ಅಲ್ಲಿ ಪ್ರೈಸ್ಗಳು ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ಎಲ್ ಆರ್ ಕ್ರಿಯೇಷನ್ ಯಾಕೆ ನಾವು ಚನ್ನಪಟ್ಟಣ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅದೇ ಟೈಮಲ್ಲಿ ನನ್ನ ತಂಗಿ ಸಿಕ್ಕಿದ್ರು.
ಓಕೆ ಓಕೆ
ಇವ್ರಿಗೆ ನಾವು ಕೊಟ್ಟಿರೋದು ಬ್ರಾಂಚ್ ರೇಷ್ಮಾ ಅಂತ ಅಂದ್ಬಿಟ್ಟು ಇವ್ರಿಗೆ ನಾವು ಬ್ರಾಂಚ್ ಕೊಟ್ಟಿರೋದು.
ನಮಸ್ತೆ ಮೇಡಮ್. Okay okay
ಯಾಕೆಂದ್ರೆ ಇವ್ರು ಮಾಡೋ ಇಂಟ್ರೆಸ್ಟ್ ಇತ್ತು, ಅದಕ್ಕೆ ಇವಾಗ ಇಲ್ಲೊಂದು ಬ್ರಾಂಚ್ ಮಾಡಿದೀವಿ ಸರ್. ಇಲ್ಲಿ ಈ ಎಲ್ ಆರ್ ಕ್ರಿಯೇಷನ್ ಬಂದಿದ್ದು ಏಯ್ತ್ ಬ್ರಾಂಚ್ ಇದು.
okay eighth branch.
ಇದು ಬಂದು ಲೊಕೇಟ್ ಆಗಿರೋದು ಚನ್ನಪಟ್ಟಣ ಆದೇಶ್ವರ ಎಲೆಕ್ಟ್ರಿಕಲ್ ಶೋರೂಮ್ ಇದೆಲ್ಲ ಸರ್, ಹೈವೇ ಇದೆ.
ಓಕೆ
ಹೈವೇ ಇಂದ ಪಕ್ಕದ ಎರಡನೇ ಶಾಪೇ ಬಂದು ಎಲ್ ಆರ್ ಕ್ರಿಯೇಷನ್ ಇದೆ ಸರ್ ಇದು.
ಎಲ್ ಆರ್ ಕ್ರಿಯೇಷನ್ ಇದೆ. ಸೊ ಏನೇ ಡೌಟ್ ಇದ್ರು ಸ್ಕ್ರೀನ್ ಮೇಲೆ ಇರೋ ನಂಬರಿಗೆ ಕಾಲ್ ಮಾಡಿ, ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕಿರ್ತೀನಿ. ಸೊ ಈ ಬ್ರಾಂಚ್ ನ ಮೇಡಮ್ಗೆ ಕೊಟ್ಟಿದ್ದೀರಾ.
ಹೌದು ಸರ್.
ಸೊ ಈ ಬ್ರಾಂಚ್ ಅಲ್ಲಿ ಏನೆಲ್ಲ ಆಫರ್ ಇದೆ ಸರ್?
ಸರ್ ಈ ಬ್ರಾಂಚ್ ಅಲ್ಲಿ ಟೋಟಲ್ ಆಗಿ ಹೇಳ್ಬೇಕು ಅಂತಂದ್ರೆ ಇದು ಟೋಟಲಿ ಚನ್ನಪಟ್ಟಣಕ್ಕೆ ಚಾಲೆಂಜ್ ಮಾಡಿ ಹೇಳ್ತೀನಿ ಸರ್.
ಹಾ
ಏನ್ ಇವಾಗ ಆಫರ್ ನ ನಾವು ಹೇಳ್ತಾ ಇದೀವಿ, ಇದು ಟೋಟಲ್ ಎಲ್ ಆರ್ ಕ್ರಿಯೇಷನ್ ಬಿಟ್ರೆ ಬೇರೆ ಯಾವ್ದೇ ಶಾಪ್ ಕೊಡಕ್ ಚಾನ್ಸ್ ಇಲ್ಲ. ಕೊಟ್ರು ನಮ್ ತರ ಮೆಟೀರಿಯಲ್ ಹಾಕಕ್ಕಂತೂ ಚಾನ್ಸೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇಲ್ಲ ಸರ್. ಓಪನ್ ಡೇಗೋಸ್ಕರಾಗಿ ಚನ್ನಪಟ್ಟಣ ಜನತೆಗೋಸ್ಕರವಾಗಿ ಏನು ಅಂತಂದ್ರೆ ಚನ್ನಪಟ್ಟಣ ಅಂದ್ರೆ ಹೆಣ್ಮಕ್ಳು ಜಾಸ್ತಿ ಎಲೆಕ್ಷನ್ ಅಲ್ಲಿ ನೋಡಿರ್ಬೋದು ನಾವು. ಅದಕ್ಕೋಸ್ಕರ ಹೆಣ್ಮಕ್ಳಿಗೆ ಒಂದು ಸೂಪರ್ ಡೂಪರ್ ಆಫರ್ ಕೊಡೋಣ ಅಂತ ಅಂದ್ಬಿಟ್ಟು ಬರೀ ಐವತ್ತು ರೂಪಾಯಿಗೆ western Reliance shop open day ಕೊಡ್ತಾ ಇದೀವಿ ಸರ್. ಬರೀ ಓನ್ಲಿ ಒನ್ ಡೇ.
ಸರಿ ಸರ್, ಈಗ ಏನೇನೆಲ್ಲ ಇದೆ ಹಾಗೆ ಕಲೆಕ್ಷನ್ ನೋಡ್ತಾ ಹೋಗೋಣ ಸರ್.
ಖಂಡಿತ ಸರ್, ಒಂದೊಂದಾಗಿ ತೋರಿಸ್ತಾ ಹೋಗೋಣ ಸರ್.
ಹೌದಾ?
ಇದು with pocket, with pocket kurta ಸಾವಿರ ರೂಪಾಯಿಗೆ ಆರು ಸರ್.
With pocket ಸಾವಿರ ರೂಪಾಯಿಗೆ ಆರು.
ಸೂಪರ್ ಬಟ್ಟೆ ಸರ್, ಯಾವ್ದು ಲೋಕಲ್ ಬಟ್ಟೆ ಕೊಡ್ತಾ ಇಲ್ಲ, ಸಾವಿರ ರೂಪಾಯಿಗೆ ಆರು ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ನೋಡಿ ಸರ್. ಪಾಕೆಟ್ ನೋಡಿ ಸರ್, ಪಾಕೆಟ್ಗೂ ಒಳ್ಳೆ ಮೆಟೀರಿಯಲ್ ಹಾಕಿದ್ವಿ.
ಓಕೆ ಹ್ಮ್ ಹ್ಮ್
ಯಾವ್ದು ಲೋಕಲ್ ಮೆಟೀರಿಯಲ್ ಕೊಡ್ತಾ ಇಲ್ಲ, ಫುಲ್ ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಕೊಡ್ತಾ ಇದೀವಿ. Rayon material, S M L X L double X L ಬರುತ್ತೆ.
okay
ಇದ್ರ ಕಲರ್ಸ್ ನೋಡ್ತಾ ಹೋಗಿ ಸರ್. ಇದರಲ್ಲಿ
ಸೊ ಇದೆಲ್ಲ ಕಲರ್ಸು ಸಾವಿರ ರೂಪಾಯಿಗೆ ಆರು.
ಆರು ಸರ್. ಹೌದು, ಇವತ್ತಿನವರೆಗೂ ಈ ಒಂದು ಸಾವಿರ ರೂಪಾಯಿಗೆ ಆರು ಇರೋಂಥದ್ದು ಯಾರು ಸಹ ಇವತ್ತಿನವರೆಗೂ ಕರ್ನಾಟಕದಲ್ಲಿ ಬ್ರೇಕೇ ಮಾಡಿಲ್ಲ ಸರ್.
ಓಕೆ
ರಿಟೇಲ್ ಅಲ್ಲಿ ವಿತ್ ಪಾಕೆಟ್ ಕೊಟ್ಟು ರಿಯಾನ್ ಫ್ಯಾಬ್ರಿಕ್ ಕೊಟ್ಟು ಪ್ರಿಂಟ್ ಹೋಗ್ತಾರೆ ಅಂತ ಬಟ್ಟೆ, ಕಲರ್ ಹೋಗ್ತಾರೆ ಅಂತ ಬಟ್ಟೆ ಇವತ್ತಿನವರೆಗೂ ಯಾರು ಕೊಟ್ಟಿಲ್ಲ ಸರ್.
ಓಕೆ ಎಲ್
ಕೊಡ್ತಾ ಇದೀವಿ ಅಂದ್ರೆ only one L R creation ಎಲ್ಲಾ ಬ್ರಾಂಚು ವಿತ್ ಚನ್ನಪಟ್ಟಣ ಬ್ರಾಂಚ್ ಅಲ್ಲೂ ಸಹ ಸಿಗುತ್ತೆ ಸರ್ ಅದು.
ಸರ್
ಸರ್ ಇವಾಗ ನೀವು ವಿತ್ ಪಾಕೆಟ್ ನೋಡಿದ್ರೆ ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರ್ಗು ಸರ್. ಇವಾಗ ಒಂದು ಸೂಪರ್ ಡೂಪರ್ ಆಫರ್ ಅಂತ ಹೇಳ್ಬೋದು. ಪಕ್ಕಾ ಲೀವಾ ಸರ್ಟಿಫೈಡ್ ಫ್ಯಾಬ್ರಿಕ್ ಸರ್. ಹೇಗಿದೆ ಅಂತ ಬಟ್ಟೆ ನಮ್ ಕಸ್ಟಮರ್ ತೋರಿಸಿ ಸರ್. ಸಾವಿರ ರೂಪಾಯಿಗೆ ಐದು ಸರ್. ಈ ಮೆಟೀರಿಯಲ್ ಹಾಕಿ ಈ ತರ ಫಿನಿಶಿಂಗ್, ಈ ತರ ಕ್ವಾಲಿಟಿ ಏನಿದೆ ಸರ್, ಈ ತರ ಮೆಟೀರಿಯಲ್ ಯಾರು ಕೊಡಕ್ಕೆ ಚಾನ್ಸ್ ಇಲ್ಲ sir. Pure rayon sir, heavy material. ನಲ್ವತ್ತು ಕಲರ್ ಇದೆ ಸರ್. ನಾನು ನಿಮ್ಗೆ ಇವಾಗ ಒಂದ್ ಸ್ವಲ್ಪ ಕಲರ್ ತೋರಿಸ್ತೀನಿ. ಏನಕ್ಕೆ ಅಂದ್ರೆ ವಿಡಿಯೋ ತುಂಬಾ ಲೆಂತಿ ಆದ್ರೆ ಜನ ಇವಾಗ ನೋಡಲ್ಲ. ಯಾಕೆಂದ್ರೆ ಯಾರ್ಯಾರೋ ತುಂಬಾ ಬೇರೆ ಬೇರೆ ತರ ವಿಡಿಯೋಗಳು ಮಾಡ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ.
ಹ್ಮ್
ಅದ್ರಲ್ಲಿ ಏನು ಅಲ್ಲಿ ಹೇಳೋದೊಂದು ಹೋಗೋದೊಂದು, ಅಲ್ಲಿ ಹೋದಾಗ ಆ ರೇಟೇ ಇರಲ್ಲ ಅಂತ ಪಾಪ ತುಂಬಾ ಕಂಪ್ಲೇಂಟ್ಸ್ ಮಾಡ್ತಾರೆ. ಬಟ್ ನಮ್ದ್ರಲ್ಲೆಲ್ಲ ಆತರ ಇಲ್ಲ ಸರ್. ಏನ್ ರೇಟ್ ಹೇಳ್ತಾ ಇದೀವಿ ಖಂಡಿತ. ಏನಕ್ಕೆ ಅಂದ್ರೆ ನಾವು ಮೋಸ ಮಾಡಕ್ಕಾಗಲ್ಲ ಕಸ್ಟಮರ್ಸ್ಗೆ. ಅಂದ್ರೆ ಇವಾಗ ಆಲ್ಮೋಸ್ಟ್ ಸುಮಾರು ಬ್ರಾಂಚ್ಗಳು ಮಾಡಿರೋದ್ರಿಂದ ಅಲ್ಲೆಲ್ಲ ಹೋಗ್ತಾ ಇದಾರೆ ಕಸ್ಟಮರು. ಹೋದಾಗ ಅವ್ರಿಗೆ ಟ್ರಸ್ಟ್ ಕ್ರಿಯೇಟ್ ಆಗಿದೆ. ಹಂಗಾಗಿನೇ ನಾನು ಇಷ್ಟೊಂದು ಬ್ರಾಂಚ್ ಮಾಡೋಕೆ ಕಾರಣ. ಇಲ್ಲಿ ನೋಡಿ ಸರ್, ಇದು ಹೇಗಿದೆ ಅಂತ ಬಟ್ಟೆ ಫಿನಿಶಿಂಗ್ ನೋಡಿ ಸರ್.
ಓ, ಪ್ರಿಂಟ್
ಇನ್ನೂರು ರೂಪಾಯಿಗೆ ಯಾರು ಸರ್ ಕೊಡ್ತಾರೆ ಈ ತರ ಫಿನಿಶಿಂಗು?
ಸೂಪರ್ ಆಗಿದೆ ಸರ್ ಇದು.
ಸಾವಿರ ರೂಪಾಯಿಗೆ ಐದು ಸರ್. ಪ್ರಿಂಟ್ನ ನಿಮ್ಮ ಕೈಲಿ ಏನಾದ್ರು ನೈಫ್ ಗಿಫ್ ಏನಾದ್ರು ಇದ್ರೆ ತಗೊಂಡು ಪರ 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 ಅಂತ ಇಲ್ಲಿ ಉಜ್ಜಿ ಸರ್.
ಹ್ಮ್ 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 ಹ್ಮ್
ಯಾವುದೇ ಕಾರಣಕ್ಕೂ ಆ ಪ್ರಿಂಟ್ ಹೋಗಲ್ಲ, ಅಷ್ಟು ಕ್ವಾಲಿಟಿ ಇರುತ್ತೆ ಸರ್ ಮೆಟೀರಿಯಲ್.
ಹ್ಮ್ ಓಕೆ ಓಕೆ
ಬೊಂಬಟ್ಟಿರುತ್ತೆ. ಹೆಣ್ಮಕ್ಳು ಹಾಕೊಂಡ್ರೆ ನೆಕ್ಸ್ಟ್ ಎಲ್ ಆರ್ ಕ್ರಿಯೇಷನ್ ಬಟ್ಟೆ ಬಿಟ್ರೆ ಬೇರೆ ಯಾವ ಬಟ್ಟೆನೂ ಹಾಕ್ಬಾರ್ದು. ಆ ತರ ಫಿಟ್ಟಿಂಗ್ ಕೊಡ್ತೀವಿ. ಮತ್ತೆ ಟೈಲರ್ ಹತ್ರ ಹೋಗೋ ತರ ಅವಶ್ಯಕತೆ ಇರಲ್ಲ, ಪಕ್ಕಾ ಫಿಟ್ಟಿಂಗ್ ಕೊಡ್ತೀವಿ ಸರ್. ಟೈಲರ್ ದುಡ್ಡು ಸಹ ಉಳ್ಸ್ಕೊಟ್ಬಿಡ್ತೀವಿ ಸರ್ ಅವ್ರಿಗೆ. ನೋಡಿ ಸರ್, ಕಲರ್ಸ್ ನೋಡಿ ಸರ್.
ಹ್ಮ್ ಹ್ಮ್
ಸರ್ ಇವಾಗ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತಿರೋದು ಬರೀ ಇಪ್ಪತ್ತು ಕಲರು.
ಓಕೆ
ನನ್ನ ಅಂಗಡಿಗೆ ಚನ್ನಪಟ್ಟಣದಲ್ಲಿ ಬಂದು ವಿಸಿಟ್ ಮಾಡ್ಲಿ, ನಲ್ವತ್ತು ಕಲರ್ ಕೊಟ್ಟೆ ಕೊಡ್ತೀನಿ ಸರ್.
ಓಕೆ ಓಕೆ
ಆಮೇಲೆ ನೋಡಿ ಸರ್, ಗೋಲ್ಡ್ ಯಾವ ತರ ಇದೆ ಅಂತ ನೋಡಿ ಸರ್.
ಹಾಂ ಹ್ಮ್ ಹ್ಮ್ ಹ್ಮ್
ಮೆಟೀರಿಯಲ್ ಗೋಲ್ಡ್ ಇದೆ, ಸಿಲ್ವರ್ ಇದೆ. ಯಾರಿಗೆ ಗೋಲ್ಡ್ ಬೇಕು ಗೋಲ್ಡ್ ತಗೊಂಡೋಗ್ಲಿ, ಯಾರಿಗೆ ಸಿಲ್ವರ್ ಬೇಕು ಸಿಲ್ವರ್ ತಗೊಂಡೋಗ್ಲಿ ಸರ್. ಇವಾಗ ಇನ್ನೂ ತುಂಬಾ ಒಳ್ಳೆ premium sir, first class cloth, A line kurta ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಉದ್ದಕ್ಕೂ ಬಟನ್ಸ್ ಕೊಟ್ಟಿರ್ತೀವಿ ನೋಡಿ ಸರ್. ಇದು ಕಾಲರ್ ನೆಕ್ ಇರುತ್ತೆ ಸರ್.
ಓಕೆ ಹಾಂ ಹಾಂ ಹಾಂ
ಇದು ಸರ್ ಸಾವಿರ ರೂಪಾಯಿ ನಾಲ್ಕು ಸರ್. ಇದರಲ್ಲಿ ಸೈಜ್ ಏನೇನ್ ಬರುತ್ತೆ ಅಂದ್ರೆ S, M, L, X L, double X L, triple X L sir.
ಹ್ಮ್ hmm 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 okay okay
ಸಾವಿರ ರೂಪಾಯಿಗೆ ನಾಲ್ಕು.
ಸಾವಿರ ರೂಪಾಯಿಗೆ ನಾಲ್ಕು ಎ ಲೈನ್ ಕುರ್ತಿ.
ಹೌದು ಸರ್.
ಹ್ಮ್ ಓಕೆ
ಏನು ವಿಡಿಯೋದಲ್ಲಿ ನೋಡಿದ್ರೆ ಏನು ಗೊತ್ತಾಗಲ್ಲ ನಮ್ಮ ಇದು ಚನ್ನಪಟ್ಟಣ ಜನತೆಗೆ.
ಓಕೆ ಹ್ಮ್ ಹ್ಮ್
ದಯವಿಟ್ಟು ಶಾಪ್ಗೆ ಒಂದ್ಸರಿ ವಿಸಿಟ್ ಮಾಡಿ, ಫ್ಯಾಬ್ರಿಕ್ ನ ಕೈಯಲ್ಲಿ ಮುಟ್ಟಿ ಫೀಲ್ ಮಾಡಿ. ನೀವು ಎಲ್ಲೆಲ್ಲ ಟಾಪ್ ತಗೊಂಡಿರ್ಬೋದು, ಒಂದ್ಸರಿ ಚನ್ನಪಟ್ಟಣ ಎಲ್ಲಾರ್ ಕ್ರಿಯೇಷನ್ ಅಲ್ಲಿ ನೀವು ತಗೊಳ್ಳಿ ಬಟ್ಟೆ.
ಓಕೆ ಓಕೆ
ನೀವು ಇನ್ನೊಂದ್ಸರಿ ಇಷ್ಟ ಆಗಿ ಮತ್ತೆ ನೀವು ಬರ್ಲಿಲ್ಲ ಅಂತಂದ್ರೆ ಆಮೇಲೆ ನನ್ನ ಹತ್ರ ಕೇಳಿ, ಏನ್ ಶ್ರೀನಿವಾಸ್ ಈ ತರ ಮಾಡ್ಬಿಟ್ರಿ ಬಟ್ಟೆಲಿ ಅಂತ.
ಓಕೆ ಓಕೆ
ಅಷ್ಟು ಒಳ್ಳೆ ಕ್ವಾಲಿಟಿ ಹಾಕಿದೀವಿ ನೋಡಿ ಸರ್. ಸೆಲೆಕ್ಷನ್ಗಳು ನೋಡಿ ಸರ್ ಯಾವ ತರ ಇದೆ ಅಂತ.
ಹೌದು.
ನಮ್ ಕಸ್ಟಮರ್ ವ್ಯೂವರ್ಸ್ಗೆಲ್ಲ ತೋರಿಸಿ ಸರ್ ನೀಟಾಗಿ. ನೋಡಿ ಸರ್, ಇದನ್ನ ಡೀಪ್ ಆಗಿ ತೋರಿಸಿ ಸರ್, ನಮ್ ಕಸ್ಟಮರ್ ಹೇಗಿದೆ ಅಂತ ನೋಡಿ ಸರ್.
ಸೊ ಇದೆಲ್ಲ ಸೊ ಇದು ನೋಡ್ಬೋದು ಎ ಲೈನ್ ಕುರ್ತಿ.
ಇಲ್ಲಿ ನೋಡಿ ಸರ್, ಈ ಬಣ್ ಬಟ್ಟೆ ಕೈಯಲ್ಲಿ ಫೀಲ್ ಮಾಡಿದ್ರೆ ಬೆಣ್ಣೆ ಬೆಣ್ಣೆ ಮುಟ್ಟಿದ ತರ ಇರುತ್ತೆ ಸರ್ ಫೀಲು.
ಹ್ಮ್ ಇದೆಲ್ಲ ಸಾವಿರ ರೂಪಾಯಿಗೆ ನಾಲ್ಕು ಪ್ರೀಮಿಯಮ್ ನೋಡಿ.
ಹೌದು ಸರ್, ವಿತ್ ಪಾಕೆಟ್ ಬರುತ್ತೆ ಸರ್ ಇದರಲ್ಲಿ.
ಸೊ ನೋಡ್ಬೋದು, ಇದು ಪ್ರಿಂಟ್ ಕೂಡ ತುಂಬಾ ಚೆನ್ನಾಗಿದೆ.
ಸರ್ ಪ್ರಿಂಟ್ ಎಲ್ಲ ಹೋದ್ರೆ piece to piece exchange sir.
Okay
ಯಾವ್ದೋ ಲೋಕಲ್ ಬಟ್ಟೆ ಹಾಕಿ ಮಾಡ್ತಾ ಇಲ್ಲ, ಯಾಕೆಂದ್ರೆ ಇದು ಒನ್ ಟೈಮ್ ಬಿಸ್ನೆಸ್ ಅಲ್ಲ ಸರ್, ಇದು ಲೈಫ್ ಟೈಮ್ ಬಿಸ್ನೆಸ್.
ಹ್ಮ್
ಯಾಕೆಂದ್ರೆ ನಮ್ಗೆ ಬೇರೆಯವ್ರು ಯಾವ ಊರವರು ಬರಲ್ಲ ಈ ಅಂಗಡಿಗೆ, ಚನ್ನಪಟ್ಟಣ ಜನನೇ ಬರಬೇಕು.
ಓಕೆ ಓಕೆ ಓಕೆ
ಹಾಗೆ ಸರ್, ಮತ್ತೆ ಯಾರು ಆನ್ಲೈನ್ ಅಲ್ಲಿ ಯಾರು ಬೇಕಾಗಿರೋಂತ ಇವಾಗ ತುಂಬಾ ದೂರ ದೂರ ಇರೋರು ಯಾರು ಆನ್ಲೈನ್ ಬೇಕು ಅಂದ್ರೆ ಖಂಡಿತವಾಗ್ಲೂ ಈ ವಿಡಿಯೋ ಮೇಲೆ ಬರ್ತಾರೆ ಅಂತ ನಂಬರ್ಗೆ ಫೋನ್ ಮಾಡಿದ್ರೆ ನಿಮ್ಗೆ ಆನ್ಲೈನ್ ಫೆಸಿಲಿಟೀಸ್ ಸಹ ಇದೆ ಸರ್.
ಹ್ಮ್ ಹ್ಮ್ ಓಕೆ.
ಇದು ತೌಸಂಡ್ಗೆ ಫೋರ್ ಸರ್, ಪ್ರೀಮಿಯಂ ಎಸ್ ಇಂದ ತ್ರಿಬಲ್ ಎಕ್ಸ್ ಎಲ್ ವರೆಗೂ ಬರುತ್ತೆ.
ಸೊ
ಅಂತ ಟಾಪ್ ಇವಾಗ ತುಂಬಾ ಜೀನ್ಸ್ ಮೇಲೆ ವೇರ್ ಮಾಡೋಂಥ ಟಾಪ್ ನೋಡಿ ಸರ್, ಸಾವಿರ ರೂಪಾಯಿಗೆ ಐದು ಸರ್ ಇದು.
ಓಕೆ ಸಾವಿರ ರೂಪಾಯಿಗೆ ಐದು ಜೀನ್ಸ್ ಮೇಲೆ ವೇರ್ ಮಾಡೋಂಥ tops.
S, M, L, X L, double X L ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಸ್ವಲ್ಪ ಅಫಿಷಿಯಲ್ ಆಗಿ ಹಾಕೊಳ್ಳುವಂಥದ್ದು, ಅಂದ್ರೆ ಡೀಸೆಂಟ್ ವೇರ್ಸು.
ಓಕೆ ಹ್ಮ್ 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 ಓಕೆ ಓಕೆ
ನೋಡಿ ಸರ್, ಇದ್ರ ಕಲರ್ಸು ಎಲ್ಲ ಫ್ಲೋರೋ ಪ್ರಿಂಟ್ ಸರ್. ಇದು ಎಲ್ಲ ಬಟ್ಟೆಲ್ಲೇ ಪ್ರಿಂಟ್ ಆಗಿ ಬಂದಿರುತ್ತೆ, ಯಾವುದೇ ರೀತಿ ಸ್ಕ್ರೀನ್ ಪ್ರಿಂಟ್ ಇರಲ್ಲ ಇದರಲ್ಲಿ.
ಹ್ಮ್ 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 ಓಕೆ ಓಕೆ
ಸಾವಿರ ರೂಪಾಯಿಗೆ ಐದು ಸರ್. ತುಂಬಾ ಚೆನ್ನಾಗಿದೆ ಸರ್. ನಿಮ್ಗೆ ಇವಾಗ ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಒಂದು ಐದಾರು ಡಿಸೈನ್ ತೋರಿಸ್ತೀನಿ ಸರ್ ಇದರಲ್ಲಿ.
ಓಕೆ
ಸರ್ ಇವಾಗ ಸೂಪರ್ ಮೆಟೀರಿಯಲ್ ಏನು ಅಂತಂದ್ರೆ plus size.
ಹ್ಮ್ Plus size.
Total ನಾವು ಚನ್ನಪಟ್ಟಣದಲ್ಲಿ ಜನತೆಗೆ ಏನ್ ಹೇಳ್ತಾ ಇದೀವಿ ಅಂದ್ರೆ, ಯಾರೋ ನಿಮ್ ಫ್ರೆಂಡ್ಸ್ ಅಲ್ಲಿ ನನ್ನ ಸೈಜ್ ಟಾಪೇ ಕೊಡ್ತಾ ಇಲ್ಲಪ್ಪ ಯಾರು, ನನ್ನ ಸೈಜ್ ಲೆಗಿನ್ಸೇ ಯಾರು ಕೊಡ್ತಾ ಇಲ್ಲ, ನನ್ನ ಸೈಜ್ ಪ್ಲಾಜೋ ಯಾರು ಕೊಡ್ತಾ ಇಲ್ಲ, ಸಿಗರ್ ಪ್ಯಾಂಟ್ ಕೊಡ್ತಾ ಇಲ್ಲ, ನಾನು ಮೈಸೂರ್ಗೆ ಹೋಗ್ಬೇಕು ಬೆಂಗಳೂರಿಗೆ ಹೋಗ್ಬೇಕು ನನ್ನ ಸೈಜ್ ಬಟ್ಟೆ ತರಕ್ಕೆ ಅನ್ನೋರ್ಗೆ ಒಂದ್ಸರಿ ಎಲ್ಲಾರ್ ಕ್ರಿಯೇಷನ್ ಬರ್ಲಿ ಚನ್ನಪಟ್ಟಣಕ್ಕೆ, ನಾವು ಅವ್ರ ಸೈಜ್ ಬಟ್ಟೆ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ನೋಡಿ ಸರ್ ಪ್ರಿಂಟ್ ಹೇಗಿದೆ ಅಂತ.
ವಾವ್, ಸೂಪರ್ ಆಗಿದೆ ಸರ್ ಇದು print.
Sir. With pocket, plus size, ಬರೀ ತ್ರೀ ಫಿಫ್ಟಿ ಸರ್ ಇದು.
Okay okay three fifty plus size.
ಹೌದು ಸರ್, ಹೌದು.
ಓಕೆ,
ಹೇಗಿದೆ ನೋಡಿ ಬಟ್ಟೆ ಸರ್. ಮೂರ್ ತಗೊಂಡ್ರೆ ಸರ್ ಸಾವಿರ ರೂಪಾಯಿ.
ಮೂರು ತಗೊಂಡ್ರೆ ಸಾವಿರ ರೂಪಾಯಿ. Plus size, side cut kurti with pocket.
ನೋಡಿ ಸರ್, ಸೈಜ್ ಎಷ್ಟು ದೊಡ್ಡದಿದೆ,
ಹೌದು ಸರ್ ಇದು. ಸೊ ಇದ್ರಲ್ಲಿ ಕಲ ಸೊ ಇದ್ರಲ್ಲಿ ಕಲರ್ಸ್ ಸರ್?
ತುಂಬಾ ಬಿಗ್ ಸೈಜ್ ಸರ್ ಇದು. ಸರ್ ಕಲರ್ಸ್ ನೋಡಿ ಸರ್, ಸ್ವಲ್ಪ ಕಲರ್ಸ್ ತೋರಿಸ್ತೀನಿ ಇವಾಗ ನಿಮ್ಗೆ.
ಹಾ, ಸೊ ಇದೆಲ್ಲ colours. Okay ಓಕೆ
With pocket sir ಇದು. ಇವಾಗ ಸ್ವಲ್ಪ ಒಂದ್ ನಾಲ್ಕು ಕಲರ್ ತೋರಿಸಿದೀನಿ. ಶಾಪ್ ವಿಸಿಟ್ ಮಾಡಿದ್ರೆ ಒಂದು ಹತ್ತು ಕಲರ್ಸ್ ಕೊಡ್ತೀನಿ ಸರ್ ಇದ್ರಲ್ಲಿ.
ಓಕೆ
ಒಂದು ಒಳ್ಳೆ ಪ್ರೀಮಿಯಂ ಟಾಪ್ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಬರುತ್ತೆ ಸರ್ ಇದು.
ಸಿಲ್ಕ್.
ಸಿಲ್ಕ್ ಮೆಟೀರಿಯಲ್ ಇದು.
ಹ್ಮ್ ಹ್ಮ್
ಏನ್ ಸ್ಪೆಷಲ್ ಅಂತ ಅಂದ್ರೆ ಸರ್, ಇದರಲ್ಲಿ ಫಿಟ್ಟಿಂಗ್ ಅಷ್ಟೇ ಸರ್, ಕೇರಳ ಫಿಟ್ಟಿಂಗ್ ಕೊಡ್ತೀವಿ.
ಓಕೆ
ಫುಲ್ ಕ್ರಾಸಿಂಗ್, ಮತ್ತೆ ಟೈಲರ್ ಹತ್ರ ಹೋಗೋ ಅವಶ್ಯಕತೆ ಇಲ್ಲ ಸರ್. ಇದು ನನಸು ಬ್ರ್ಯಾಂಡ್, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ.
ಓಕೆ ಓಕೆ
ನಮ್ಮ ಎಲ್ ಆರ್ ಕ್ರಿಯೇಷನ್ ವತಿಯಿಂದ ಬರೀ ಐನೂರು ರೂಪಾಯಿ ಕೊಡ್ತಾ ಇದೀವಿ ಸರ್. ಸಿಲ್ಕ್ ಟಾಪ್ ಹಬ್ಬದ ಸ್ಪೆಷಲ್ ಸರ್. ಇದ್ರಲ್ಲಿ ಏನ್ ಸ್ಪೆಷಲ್ ಅಂತ ಇನ್ನೊಂದು ಹೇಳ್ತೀನಿ ಕೇಳಿ. ಕಸ್ಟಮರ್ಗೆ ದಯವಿಟ್ಟು ಇದನ್ನ ತೋರಿಸಿ ವಿಡಿಯೋದಲ್ಲಿ ಸರ್. ಈ ಪ್ರಿಂಟ್ ಇದೆಯಲ್ಲ ಸರ್, ಈ ಉಗ್ರಲ್ಲಿ ತಗೊಂಡು ಎಷ್ಟೇ ರಫ್ ಮಾಡಿದ್ರು ಸಹ ಪ್ರಿಂಟ್ ಹೋಗಲ್ಲ ಸರ್.
ಹ್ಮ್ ಓಕೆ ಓಕೆ colour print guarantee.
ಅಷ್ಟು guarantee material. ಹೌದು ಸರ್, ಹೌದು.
ಹ್ಮ್
ಆಮೇಲೆ ಇನ್ನೊಂದು ನಮ್ಮ ಕಸ್ಟಮರ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವಾಗ ಇದು ಡಾರ್ಕ್ ಕಲರ್ ಇದೆ.
ಹ್ಮ್ ಹ್ಮ್
ಕೆಲವ್ರಿಗೆ ಡೌಟ್ ಬರ್ಬೋದು, ಏನಪ್ಪಾ ಇಷ್ಟೊಂದು ಡಾರ್ಕ್ ಕಲರ್ ಇದೆ, ನಾವು ಬಕೆಟ್ಗೆ ಹಾಕಿದಾಗ ಹೋಗ್ಬೋತಾ ಅಂತ. ಸ್ವಲ್ಪ ಲೈಟ್ ಆಗಿ ಕಲರ್ ಬಿಟ್ಟಂಗಿರುತ್ತೆ, ಬಟ್ ಅದು ಕಲರ್ ಅಲ್ಲ, ಕೆಮಿಕಲ್.
ಹ್ಮ್ ಹ್ಮ್
ಯಾಕೆ ಬಟ್ಟೆ ಬರೋದು ವೈಟ್ ಕಲರ್, ಅದನ್ನ ನಾವು ಕೆಮಿಕಲ್ ಹಾಕಿ ಕಲರ್ಗೆ ಟರ್ನ್ ಓವರ್ ಮಾಡ್ತಾರೆ. ಅದೆಲ್ಲ ನಿಮ್ಗೆ ಫ್ಯಾಕ್ಟ್ರಿ ಲೈನಲ್ಲಿ ಬಂದಾಗ ಗೊತ್ತಾಗುತ್ತೆ ಅದು ಯಾವ ತರ ಮಾಡ್ತಾರೆ ಅಂತ. ಹಾಗಾಗಿ ಅದನ್ನ ಕೆಮಿಕಲ್ ಸರ್, ಅದು ಕಲರ್ ಅಲ್ಲ. ಈ ಸಿಲ್ಕ್ ಒಂದು ಮೆಟೀರಿಯಲ್ ಯಾರು ತಗೋತೀರಾ, ಖಂಡಿತವಾಗ್ಲು ವೇರ್ ಮಾಡಾದ್ಮೇಲೆ ವಾಶ್ ಮಾಡ್ತಿರಲ್ವ, ವಾಶ್ ಮಾಡಾದ್ಮೇಲೆ ಮತ್ತೆ ಐರನ್ ಮಾಡಿದ್ರೆ ಇದೇ ಶೈನಿಂಗ್, ಇದೇ ಲುಕ್ ಬರುತ್ತೆ ಸರ್. ಈ print ಏನಾದ್ರು ಹೋಯ್ತು ಅಂತಂದ್ರೆ ನಮ್ಮ ಎಲ್ಲಾರ್ ಕ್ರಿಯೇಷನ್ print piece to piece change ಮಾಡ್ಕೊಡ್ತೀವಿ ಸರ್.
okay
ಇದು ಇದು ಕಲರ್ಸ್ ತೋರ್ಸಾ ಬರ್ತೀನಿ ಸರ್.
ಓಕೆ
ಇದು M, L, X L, double X L ಬರುತ್ತೆ sir.
Okay
Super material sir ಮಾತ್ರ.
ಸೂಪರ್ ಆಗಿದೆ ಕಲರ್ಸು ಕೂಡ. ಪ್ಯಾಟ್ರನ್ಸ್ ಪ್ಯಾಟ್ರನ್ಸ್
ಕಲರ್ಸ್ ನೋಡಿ ಸರ್. ಬಂದಿರೋ ಹುಡುಗಿ ಖುಷಿ ಪಟ್ಟು ಒಂದಲ್ಲ ಮೂರ್ ನಾಲ್ಕು ತಗೊಂಡ್ ಹೋಗ್ಬಿಡ್ಬೇಕು. ಮನೆ ಪಕ್ಕದವ್ರಿಗೂ ಫೋನ್ ಮಾಡಿ ಕೇಳ್ಬೇಕು, ಇಲ್ಲಿ ಬಾಯ್ಲಿ ಇಲ್ಲಿ ಟಾಪ್ ಆ ತರ ಇದೆ, ಅಯ್ಯೋ ನಾ ಬಂದಿದ್ ಒಂದ್ ಕಲರ್, ಇವ್ರು ನೋಡಿದ್ರೆ ನಮ್ ಟೀಚರ್ ಹೇಳ್ಕೊಟ್ಟಿದ್ರು ಹನ್ನೆರಡು ಕಲರ್, ಹನ್ನೆರಡು ಕಲರ್ ಇವರೇ ಇಟ್ಬಿಟ್ಟಾರಲ್ಲಪ್ಪ ಅಂತ ಟೆನ್ಷನ್ ಆಗ್ಬಿಡ್ಬೇಕು ಅವರು.
ಹ್ಮ್ ಹ್ಮ್ ಸೊ ಎಲ್ಲ ಕಲರ್ ಸೊ ಎಲ್ಲ ಕಲರ್ ಪ್ರೀಮಿಯಂ ಆಗಿ ತುಂಬಾ ಚೆನ್ನಾಗಿದೆ.
ಆ ತರ ಅಷ್ಟು ಕಲರ್ಸ್ ಇಟ್ಟಿದ್ದೀನಿ ನೋಡಿ ಸರ್. ಇದು
ಯಾವ ಕಲರ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳೋದು ಅನ್ನೋಷ್ಟು ಇದರಲ್ಲಿದೆ.
ನೋಡಿ ಸರ್,
ಹ್ಮ್
ಖುಷಿ ಆಗ್ಬಿಡ್ಬೇಕು ಸರ್. ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಬರುತ್ತೆ ನೋಡಿ ಸರ್.
ಓಕೆ
ಎಷ್ಟು ದೊಡ್ಡದಿದೆ ತೋರಿಸಿ ಸರ್ ವಿಡಿಯೋದಲ್ಲಿ, ಕಸ್ಟಮರು ನೋಡ್ಲಿ.
ಸೊ ಒಬ್ಬ Plus size.
full Big size sir ಇದು.
ಹ್ಮ್
ಸಿಕ್ಸ್ ಎಕ್ಸ್ ಎಲ್ ಅಂದ್ರೆ ಅವರು ಟೆನ್ ಎಕ್ಸ್ ಎಲ್ ಇದ್ರು ಸಹ ಹಾಕೋಬಹುದು.
ಓಕೆ ಓಕೆ ಸೊ ಇಷ್ಟು
ಇದು ಸಹ ಅಷ್ಟೇ ಸರ್, ನನಸು ಬ್ರ್ಯಾಂಡು, ಸಾವಿರದ ಇನ್ನೂರು ರೂಪಾಯಿ M R P, ಬರೀ ಆರ್ನೂರು ರೂಪಾಯಿ ಕೊಡ್ತಾ ಇದೀವಿ.
okay M R P. ಹಾಂ
ಹದಿನೈದು ಕಲರ್ ಇದೆ ಸರ್ ಇದ್ರೊಳಗಡೆ.
ಸರಿ, ಬರೀ ಆರ್ನೂರು ರೂಪಾಯಿ.
ಹೌದು ಸರ್, ಹೌದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿ ಸರ್, ಕಲರ್ಸ್ ನೋಡಿ ಸರ್.
ಬಂದವ್ರು ಕನ್ಫ್ಯೂಸ್ ಆಗ್ಬಿಡ್ಬೇಕು ಕಲರ್ಸ್ ಅಲ್ಲಿ, ಅಷ್ಟು ಕಲರ್ ಕೊಡ್ತೀವಿ.
ಓಕೆ, ಯಾವ ಕಲರ್ ತಗೊಳ್ಳಿ ಅಂತ. ಸೊ ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ ಪ್ಲಸ್ ಸೈಜು. ನೀವು ನೋಡ್ಬೋದು ಕಲೆಕ್ಷನ್ಸು. ಚನ್ನಪಟ್ಟಣದಲ್ಲಿ ಯಾರ್ಯಾರು ಇದ್ದೀರಾ ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ.
ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋದು ಕಾರ್ಡ್ ಸೆಟ್. ಯಾರ್ಯಾರೋ ಕಾರ್ಡ್ ಸೆಟ್ ಮಾಡ್ತಾರೆ ಸರ್, ಇಲ್ಲಿಗೆ ಹಾಕೋದು ಇಲ್ಲಿಗೆ ಹಾಕೊಳ್ಳೋದು, ಆ ತರ ಕಾರ್ಡ್ ಸೆಟ್ ನಾ ಮಾಡಲ್ಲ ಸರ್.
ಹ್ಮ್
ಕೊಟ್ರೆ ನೀಟಾಗಿರೋದು ಕೊಡ್ಬೇಕು, ಸೂಪರ್ ಆಗಿರೋ ಬಟ್ಟೆ ಕೊಡ್ಬೇಕು. ಯಾಕೆಂದ್ರೆ ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಹುಡ್ಕೊಂಡ್ ಬರೋ ತರ ಇರ್ಬೇಕು. ನೋಡಿ sir, Card set sir ಇದು.
card set. ಹ್ಮ್
ರೇಟ್ ಬಂದು ಸರ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ M R P.
ಹ್ಮ್ M R P. ಹ್ಮ್
ನಾವು ಕೊಡ್ತಾ ಇರೋದು ಸರ್ ಬರೀ ಐನೂರು ರೂಪಾಯಿ ಸರ್.
ಬರೀ ಐನೂರು ರೂಪಾಯಿಗೆ.
ಹೌದು ಸರ್.
ಸೊ ಇದು ನೋಡ್ಬೋದು ನೀವು, ಪ್ಯಾಂಟ್ ನೋಡ್ಬೋದು, ಸೂಪರ್ ಆಗಿದೆ.
ಪ್ಯಾಂಟ್ ನೋಡಿ ಸರ್ ಹೇಗಿದೆ ಅಂತ.
ವಾವ್. ಸೊ ಇದು ಬರೀ just five hundred rupees co-ord set.
Five hundred rupees sir. M L X L double X L triple X L ಕೊಟ್ಬಿಟ್ಟಿದ್ದೀನಿ sir ಈ ಸರಿ.
Okay
ಯಾವಾಗಲೂ ಡಬಲ್ ಎಕ್ಸ್ ಎಲ್ ವರ್ಗು ಕೊಡ್ತಾ ಇದ್ವಿ, ಈ ಸರಿ ತ್ರಿಬಲ್ ಎಕ್ಸ್ ಎಲ್ ವರ್ಗು.
ಓಕೆ okay.
Customer ಚೆನ್ನಾಗಿರ್ಬೇಕು, ವಿತ್ ಪಾಕೆಟ್ ಸರ್.
ಸೊ ನೋಡ್ಬೋದು ಇದೆಲ್ಲ ಪ್ರಿಂಟ್ಸು ಕಲರ್ಸ್ ಎಲ್ಲ.
ಅದ್ರ ಕಲರ್ಸ್ ನೋಡಿ ಸರ್.
ಓಕೆ
ಸರ್ ಇಪ್ಪತ್ತು ಕಲರ್ ಇದೆ, ಒಂದೆರಡು ಕಲರ್ ಮಾರಲ್ಲ ನಾವು, ಏನೇ ಕೊಟ್ರು ಇಪ್ಪತ್ತು ಕಲರು.
ಓಕೆ ಓಕೆ. ಏನೇ ಕೊಟ್ಟರು ಇಪ್ಪತ್ತು ಕಲರ್ಸು. ಕಾರ್ಡ್ ಸೆಟ್ ಎಲ್ಲ ನೋಡ್ಬೋದು.
ಹಾ, ಊಟ ಮನೆಗೆ ಬಂದವ್ರಿಗೆ ಹೆಂಗ್ ಕೊಡ್ತಾರೆ ಹೊಟ್ಟೆ ತುಂಬಾ, ನಾವು ಹಂಗೆ ನಮ್ಮ ಅಂಗಡಿಗೆ ಬಂದವ್ರಿಗೆ ಹೊಟ್ಟೆ ತುಂಬಾ ಬಟ್ಟೆ ಕೊಟ್ಟು ಕಳಿಸ್ತೀವಿ.
ಹಾ ಹಾ ಹಾ. Okay sir, okay.
ನೋಡಿ ಸರ್, ಇಷ್ಟು ಕಲರ್ ಬರುತ್ತೆ ಸರ್.
ಚೆನ್ನಾಗಿದೆ ಸರ್. ಓಕೆ.
Two piece set ನೋಡಿ ಸರ್.
ಹಾ. ಓಕೆ
ಇದರಲ್ಲಿ ಎಮ್ ಎಲ್ ಎಕ್ಸ್ ಎಲ್ ಬರಲ್ಲ sir, X L double X L triple X L sir.
okay. ಹ್ಮ್
ನೋಡಿ ಸರ್, ಪ್ಯಾಂಟು ವಿತ್ ಟೈ ಕೊಟ್ಟಿದ್ದೀವಿ ಕಟ್ಟಕ್ಕೆ.
ಹ್ಮ್
ಸಪೋಸ್ ಏನಾದ್ರು ಎಲಾಸ್ಟಿಕ್ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಏನಾದ್ರು ಲೂಸ್ ಆಯ್ತು ಅಂತಂದ್ರೆ ಅದನ್ನ ಟೈ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಮತ್ತೆ ಅವ್ರು ಸಿಟ್ಟಿಂಗ್ ಪ್ರಾಬ್ಲಮ್ ಆಗಬಾರ್ದು ಅಂತ ಸಿಟ್ಟಿಂಗ್ ಪ್ರಾಬ್ಲಮ್ ಸರ್ ತುಂಬಾ ಡೌನ್ ಇಟ್ಟಿದ್ದೀವಿ ಸರ್.
ಹ್ಮ್ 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 ಹ್ಮ್
ಇದು ಪ್ರೈಸ್ ಸರ್ ಬರೀ ಮುನ್ನೂರ ಅರವತ್ತು ರೂಪಾಯಿ ಸರ್, ಮುನ್ನೂರ ಅರವತ್ತು ರೂಪಾಯಿ ಸರ್.
ಮುನ್ನೂರ ಅರವತ್ತು ರೂಪಾಯಿ. ಹ್ಮ್ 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 ಹ್ಮ್.
ನೋಡಿ ಸರ್ ಅದರ ಕಲರ್ಸು, ಅದ್ರ ಪ್ಯಾಂಟ್ ನೋಡಿ ಸರ್, ಕಲರ್ಸ್ ನೋಡಿ ಸರ್.
ಓಕೆ
ಸರ್ ಇದ್ರಲ್ಲೂ ಅಷ್ಟೇ ಸರ್, ಹತ್ತು ಕಲರ್ ಬರುತ್ತೆ ಸರ್.
ಓಕೆ ಓಕೆ ಓಕೆ.
ಒಂದ್ಕಿಂತ ಒಂದ್ ಕಲರ್ ಚೆನ್ನಾಗಿದೆ ಸರ್ ಮಾತ್ರ.
ಹ್ಮ್ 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 ಹ್ಮ್.
ಬಂದವ್ರು ಖುಷಿ ಆಗುತ್ತೆ. ಒಂದೇ ಒಂದ್ಸರಿ ನಾನು ದಯವಿಟ್ಟು ಎಲ್ಲಾ ನಾವು ಚನ್ನಪಟ್ಟಣ ಜನತೆ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ವಿಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡಿ.
ಹಾ.
ಯಾಕೆಂದ್ರೆ ಮೊದಲು ಬೆಂಗಳೂರು ಆ ಕಡೆ ಈ ಕಡೆ ಇತ್ತು, ಇವಾಗ ನಿಮ್ ಚನ್ನಪಟ್ಟಣದಲ್ಲೇ ಮಾಡಿದೀವಿ, ನಮ್ ತಂಗಿಗೆ ಮಾಡಿ ಮಾಡ್ಕೊಟ್ಟಿದೀವಿ.
ಓಕೆ. ಹಾ.
ದಯವಿಟ್ಟು ಒಂದ್ಸರಿ ಅಂಗಡಿ ಒಳಗಡೆ ಬನ್ನಿ, ಏನಿದೆ ಅಂತ ತಿಳ್ಕೊಳ್ಳಿ, ಬಟ್ಟೆನ ಕೈಯಲ್ಲಿ ಮುಟ್ಟು ಫೀಲ್ ಮಾಡಿ, ಬಟ್ಟೆ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್.
ಆಮೇಲೆ ಶ್ರೀನಿವಾಸ್ ಹೇಳ್ತಾರೆ ರೇಟು ಜಾಸ್ತಿನಾ ವರ್ತಾ ಕಮ್ಮಿನಾ, ನಿಮ್ ಚನ್ನಪಟ್ಟಣ ಎಲ್ಲ ಅಂಗಡಿಗೂ ಹೋಲ್ಸ್ಕೊಳ್ಳಿ, ಯಾವ್ದು ಹೆಂಗಿರುತ್ತೆ ಅಂತ ಟ್ರೈ ಮಾಡಿ ಸರ್.
ಓಕೆ
ಗುಲ್ಮರ್ ಬ್ರ್ಯಾಂಡು ಮೂರ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್.
ಪ್ಯಾಂಟು, ವೇಲು, ದುಪಟ.
ಓಕೆ.
ಇಲ್ಲಿ ನೋಡಿ ಸರ್, ಆಲಿಯಾ ಕಟ್ಟು ಸರ್.
ಹ್ಮ್ ಹ್ಮ್
ವೇಲ್ ನೋಡಿ ಸರ್ ಎಷ್ಟು ದೊಡ್ಡದಿದೆ.
ಹ್ಮ್ ಹ್ಮ್ ಹ್ಮ್.
ಆರಾಮಲ್ಲಿ ಅವ್ರು ಟೂರ್ ಗೀರ್ ಹೋದ್ರೆ ಆರಾಮಲ್ಲಿ ಕೆಳಗಡೆ ಹಾಸ್ಕೊಂಡು ಮಲಿಕೊಬಿಡ್ಬೋದು, ಅಷ್ಟು ದೊಡ್ಡ ದೊಡ್ಡ ವೇಲ್ ಇದೆ. ಪ್ಯಾಂಟ್ ಅಷ್ಟೇ ಸರ್, ಯಾವ್ದೇ ರೀತಿ ಲೋಕಲ್ ಬಟ್ಟೆ ಹಾಕಿಲ್ಲ, ಅದು ಸಹ ಕಾಟನ್ ಅಲ್ಲೇ ಬರುತ್ತೆ, ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ, ವಿತ್ ಟೈ ಇದೆ.
ಓಕೆ.
ಇದು ಯಾವ ತರ ಮೆಟೀರಿಯಲ್ ಇರುತ್ತೆ ಅಂತಂದ್ರೆ, ಇವಾಗ ನನ್ನ ತಂಗಿ ಹಾಕೊಂಡಿದ್ದಾರೆ ನೋಡಿ, ಈ ತರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಫುಲ್ ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಬರುತ್ತೆ.
ಓಕೆ.
ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ.
ಹಾ ಹಾ
ಎಲ್ಲ ಕಡೆ ಮೆಟೀರಿಯಲ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಡಾರ್ಕ್ ಕಲರ್ ಇದೆ, ಕಲರ್ ಹೋಗುತ್ತಾ?
ಹಾ ಹಾ
ಕಲರ್ ಹೋದ್ರೆ hundred percent piece to piece exchange ಮಾಡ್ಕೊಡ್ತೀವಿ ಸರ್.
ಓಕೆ.
ಅಷ್ಟು ಚೆನ್ನಾಗಿರುತ್ತೆ. S M L X L double X L ಇದೆ ಸರ್.
ಓಕೆ.
ಇವಾಗ ನಮ್ಮ ಸಿಸ್ಟರ್ ಹಾಕಿದಾರೆ ನೋಡಿ ಸರ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಹೌದು.
ಇದ್ರಲ್ಲಿ ಆಲ್ಮೋಸ್ಟ್ ಇಷ್ಟು ಕಲರ್ ಬರುತ್ತೆ ನೋಡಿ ಸರ್. ಒಂದೊಂದು ಕ ಒಂದೊಂದು ಸೈಜ್ ಅಲ್ಲಿ ಕಮ್ಮಿ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಕಲರ್ ಕೊಡ್ತೀನಿ ಸರ್ ನಾನು ಇದ್ರಲ್ಲಿ.
ಹಾ ಓಕೆ, ಇಪ್ಪತ್ತೈದರಿಂದ ಮೂವತ್ತು ಕಲರ್ಸ್ ಕೊಡ್ತೀರಾ?
ಹೌದು, ಇದ್ರ ಪ್ರೈಸ್ ಬಂದು ಸಾವಿರದ ಇನ್ನೂರು ರೂಪಾಯಿ ಸರ್.
ಸಾವಿರದ ಐನೂರು ರೂಪಾಯಿ.
ಫುಲ್ ಪ್ರೀಮಿಯಂ ಬಟ್ಟೆ ಸರ್ ಇದು.
ಓಕೆ.
ಎಲ್ಲಾರ್ ಕ್ರಿಯೇಷನ್ ಅಲ್ಲಿ ಏನಾದ್ರು ತುಂಬಾ ಹೈಲಿ ಲೆವೆಲ್ ಅಲ್ಲಿ ಏನಾದ್ರು ಬಟ್ಟೆ ಇದೆ ಅಂದ್ರೆ ಇದೊಂದೇ ಸರ್ ಇರೋದು.
ಓಕೆ.
ಅಷ್ಟು ಸ್ಟ್ಯಾಂಡರ್ಡ್ ಬಟ್ಟೆ ಸರ್. ಇದು ನೋಡಕ್ಕೆ ಬಟ್ಟೆ ಈ ತರ ಕಾಣಿಸುತ್ತೆ, ವೇರ್ ಮಾಡಿದಾಗ ಇವಾಗ ನಮ್ಮ ಸಿಸ್ಟರ್ ಯಾವ ತರ ಕಾಣಿಸ್ತಾ ಇದಾರೆ ಆ ತರ ತುಂಬಾ ಲುಕ್ ಬರುತ್ತೆ ಸರ್ ಇದು.
ಹಾ ಓಕೆ. ಹೌದೌದು.
ಅಂದ್ರೆ ಇವಾಗಿರೋ ಬೇಸಿಗೆಗಾಲಕ್ಕೆ ಇಂಥ ಒಳ್ಳೆ ಬಟ್ಟೆ ತುಂಬಾ ಚೆನ್ನಾಗಿರುತ್ತೆ ಸರ್ ಇದು.
ಓಕೆ, ಸೊ ಇದೆಲ್ಲ ತೌಸಂಡ್ ಟೂ ಹಂಡ್ರೆಡ್ ಸರ್?
ಹೌದು sir, thousand two hundred sir ಇದು.
ಓಕೆ.
ನೋಡಿ ಸರ್ ವೇಲು
ಹ್ಮ್ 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 ಓಕೆ.
ಅಷ್ಟು ಸ್ಟ್ಯಾಂಡರ್ಡ್ ಇರುತ್ತೆ sir.
So
Shimmer leggings sir, ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರುವಂತ ಸುಮ್ಮ shimmer leggings sir.
ಹ್ಮ್ ಹ್ಮ್
M L X L double X L ಬರುತ್ತೆ ಸರ್.
ಓಕೆ.
ತುಂಬಾ ಶೈನಿಂಗ್ ಮೆಟೀರಿಯಲ್, ಮೆಟೀರಿಯಲ್ ಮಾತ್ರ ಬೊಂಬಟ್ ಇರುತ್ತೆ.
ಹಾ ಹಾ ಹಾ
ಹತ್ತರಿಂದ ಹನ್ನೆರಡು ಕಲರ್ ಮಾಡಿದೀವಿ ಸರ್.
ಓಕೆ.
ಇದ್ರ ಪ್ರೈಸ್ ಬಂದು ಎಂ ಇಂದ ಡಬಲ್ ಎಕ್ಸ್ ಎಲ್, ಅವ್ರ ಇಷ್ಟ ಬಂದಿದ್ದು ಅವ್ರ ಇಷ್ಟ ಬಂದಿದ್ದು ಕಲರ್ ತಗೊಳ್ಳಿ ಸರ್.
ಓಕೆ.
ಸಾವಿರ ರೂಪಾಯಿಗೆ ನಾಲ್ಕು ಸರ್, ಪಕ್ಕಾ ಪಕ್ಕಾ two hundred G S M sir ಇದು.
ಸಾ ಹ್ಮ್ ಓಕೆ.
ಸಾವಿರ ರೂಪಾಯಿಗೆ ನಾಲ್ಕು,
ಓಕೆ. ಸೊ ಸಾವಿರ ರೂಪಾಯಿಗೆ ನಾಲ್ಕು ನೋಡ್ಬೋದು ನೀವು. ಎಲ್ಲ ಸ್ಕಿಮ್ಮರ್ ಲೆಗ್ಗಿನ್ಸು. ಓಕೆ.
ಹತ್ತರಿಂದ ಹನ್ನೆರಡು ಕಲರ್ ಇದೆ sir. Two hundred G S M, super duper quality, fine quality. ಒಂದ್ಸರಿ ಶಾಪ್ ವಿಸಿಟ್ ಮಾಡಿ. ಸಾವಿರ ರೂಪಾಯಿ ನಾಲ್ಕು ಸಿಮ್ಮರ್ ಲೆಗಿನ್ ಸರ್. ಸರ್ ನಮ್ಮ ಹತ್ರ ಚನ್ನಪಟ್ಟಣದಲ್ಲಿ ಒಂದು ಒಳ್ಳೆ ಸೂಪರ್ ಆಗಿರೋ material, full length Go Colours leggings, ಬರೀ ಸಾವಿರ ರೂಪಾಯಿಗೆ ಐದು ಕೊಡ್ತಾ ಇದೀವಿ. ಒಂದಲ್ಲ ಎರಡಲ್ಲ, original Go Colours leggings sir. Material ಹೆಂಗಿದೆ ಅಂತಂದ್ರೆ ಇವಾಗ ನನ್ನ ತಮ್ಮ ಆದವರು ಇಟ್ಕೊಂತಾರೆ ಕೈಯಲ್ಲಿ, ಎಳ್ದು ತೋರಿಸ್ತೀವಿ ನೋಡಿ ಸರ್, ಯಾರ ಕೈಲಾದ್ರು. ಆದ್ರೆ ನಮ್ಮ ಅಂಗಡಿ ಬಂದ್ಬಿಟ್ಟು ಗೋ ಕಲರ್ಸ್ ಲೆಗಿನ್ಸ್ ಈ ಸ್ಟಿಚಿಂಗ್ ನ ಓಪನ್ ಮಾಡಿ ತೋರಿಸಿ ಎಳೀರಿ ಬ್ರದರ್. ನೋಡಿ ಸರ್, ಇದು ಗೋ ಕಲರ್ಸ್ ಲೆಗಿನ್ಸ್ ಫುಲ್ ಎಳ್ದಿದೀವಿ ಆ ಮೂಲೆಯಿಂದ ಈ ಮೂಲೆಗೆ ಸರ್.
ಹಾ
ಇದು ಸಾವಿರ ರೂಪಾಯಿಗೆ ಐದು ಸರ್.
ಓಕೆ.
ಇದು M L X L double X L original Go Colour sir ಇದು.
Okay sir, okay, super.
ಆಮೇಲೆ ಈ ಈ ಈ ಪ್ಲೇಸ್ ನೋಡಿ ಸರ್, ಸ್ಟಿಚಿಂಗ್ ಅಂತೂ ಓಪನ್ ಆಗಲ್ಲ ಸರ್.
ಹಾ
ನನ್ನ ಕೈಲಿ ಏನ್ ಬಲ ಇದೆ ಅಷ್ಟು ಸಹ ಎಳ್ದಿದ್ದೀನಿ, ಅಷ್ಟು ಒಳ್ಳೆ ಮೆಟೀರಿಯಲ್ ಸರ್.
ಹಾ ಓಕೆ.
ಆದಷ್ಟು ಬೇಗ ಬಂದು ತಗೊಳ್ಳಿ ಸರ್. ಇದ್ರಲ್ಲಿ ಒಂದು ಇಪ್ಪತ್ತು ಕಲರ್ ಇದೆ ಸರ್. ಕಲರ್ಸ್ ನೋಡಿ ಸರ್,
ಸೊ ಇದೆಲ್ಲ ನೋಡ್ಬೋದು.
ಮೆಟೀರಿಯಲ್ ನೋಡಿ ಸರ್, ಎಷ್ಟು ಫಿನಿಶಿಂಗ್ ಇದೆ, ಪಕ್ಕಾ ಒರಿಜಿನಲ್ ಮೆಟೀರಿಯಲ್ ಸರ್ ಇದು.
ಮೆಟ್ ಹ್ಮ್ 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 ಓಕೆ.
ಎಲ್ಲ ಕಡೆ ಆಂಕಲ್ ಲೆಂತ್ ನ ಸಾವಿರ ರೂಪಾಯಿಗೆ ಐದು ಕೊಡ್ತಾ ಇದಾರೆ ಸರ್. ನಾವು ಫುಲ್ ಲೆಂತ್ ಸಾವಿರ ರೂಪಾಯಿಗೆ ಐದು ಕೊಡ್ತಾ ಇದೀವಿ. ಅದು genuine material Go Colours brand ಅಲ್ಲಿ ಕೊಡ್ತಾ ಇದೀವಿ ಸರ್ ನಾವು. ಇಷ್ಟು ಏನ್ ಕಲರ್ ಇದೆ ಸರ್, ಇದೆಲ್ಲ ಆಂಕಲ್ ಲೆಂತ್.
ಓಕೆ.
ಒಂದ್ ಇಪ್ಪತ್ತೈದು ಕಲರ್ ರನ್ನಿಂಗ್ ಕಲರ್ಸ್ ಇದೆ ಸರ್. ಇದರಲ್ಲಿ S M L X L double X L ಬರುತ್ತೆ. Hundred percent cotton material, two hundred G S M. ಬೇಕಾದ್ರೆ ಜಿ ಎಸ್ ಎಂ ಯಾರು ಚೆಕ್ ಮಾಡ್ಬೇಕು ಅಂದ್ರೆ ಬಂದು ಅಂಗಡಿ ಚೆಕ್ ಮಾಡ್ಕೋಬಹುದು. ಸಾವಿರ ರೂಪಾಯಿಗೆ ಐದು ಸರ್ ಇದು.
ಸಾವಿರ ರೂಪಾಯಿಗೆ ಐದು.
ಸಾವಿರ ರೂಪಾಯಿಗೆ ಐದು ಸರ್.
ಸರ್. ಇವಾಗ ಬಾಟಮ್ ವೇರ್ ಅಲ್ಲಿ leggings ನೋಡಿದ್ರಿ, ಫುಲ್ ಲೆಂತ್ ಲೆಗಿನ್ಸ್ ಎಲ್ಲ ನೋಡಿದ್ರಿ ಸರ್.
Okay
ಇವಾಗ ನೆಕ್ಸ್ಟ್ ಬಂದು ಪಟೇಲ ಪ್ಯಾಂಟ್ ಸರ್. ಯಾಕೆಂದ್ರೆ ತುಂಬಾ ಸೆಕೆ ಇದೆ ಇವಾಗ, ಬೇರೆ ಬೇಸಿಗೆಗಲ್ಲ, ಅದಕ್ಕೋಸ್ಕರವಾಗಿ ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಅಲ್ಲಿ ಜಂಬೂ ಸೈಜು ಸರ್.
ಓಕೆ ಓಕೆ
ಎಲ್ಲಾ ಕಡೆ ಪಟೇಲ ಪ್ಯಾಂಟ್ ಬಂದು ಒಂದ್ ಪಟೇಲ ಪ್ಯಾಂಟ್ ಬಂದು ಮುನ್ನೂರ ಐವತ್ತು ನಾನೂರು ರೂಪಾಯಿ ಮಾಡ್ತಾರೆ ಸರ್.
ಹ್ಮ್
ನಮ್ಮ ಎಲ್ಲಾರ್ ಕ್ರಿಯೇಷನ್ ಚನ್ನಪಟ್ಟಣದಲ್ಲಿ ಸಾವಿರ ರೂಪಾಯಿಗೆ ಐದು pant, Patiala pant, cotton pant sir, with overlock ಇದೆ ನೋಡಿ ಸರ್.
okay ಹ್ಮ್ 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 ಹ್ಮ್
ಇದ್ರ ಪ್ರೈಸ್ ಬಂದು ಏಳ್ನೂರ ತೊಂಬತ್ತೊಂಬತ್ತು, ನನಸು ಬ್ರ್ಯಾಂಡ್. ನಾವು ಕೊಡ್ತಾ ಇರೋದು ಬರೀ ಇನ್ನೂರು ರೂಪಾಯಿಗೆ. ಆದಷ್ಟು ಬೇಗ ಒಂದು ಹತ್ತು ಕಲರ್ ಇದೆ, ಯಾರ್ಯಾರು ಬೇಕು ಬಂದು ಬೇಗ ಬುಕ್ ಮಾಡ್ಕೊಳ್ಳಿ ಸರ್.
ಸಾವಿರ ರೂಪಾಯಿಗೆ ಐದು.
ಸಾವಿರ ರೂಪಾಯಿಗೆ ಐದು ಸರ್. ಕಲರ್ಸ್ ನೋಡಿ ಸರ್, ಇಲ್ಲಿ
ಹ್ಮ್ ಸೊ ಇದು ಸೊ ಇದೆಲ್ಲ ಕರ್ ಓಕೆ
ವೈಟ್ ಸಹ ಇದೆ ಸರ್. ಇಷ್ಟು ಕಲರ್ ಇದೆ, ಇನ್ನೂ ಒಂದು ಐದಾರು ಕಲರ್ ಇದೆ ಸರ್.
ಓಕೆ
ಸರ್ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋಂಥದ್ದು ಅಂದ್ರೆ ಟೋಟಲ್ ಆಲ್ ಓವರ್ ಇಂಡಿಯಾದಲ್ಲಿ ಇವತ್ತು ಏನಪ್ಪಾ ಹೈಯೆಸ್ಟ್ ಸೇಲ್ ಆಗ್ತಾ ಇದೆ ಸೈಡ್ ಕಟ್ ಟಾಪ್ ಬಿಟ್ರೆ ನೆಕ್ಸ್ಟ್ ಅಂತಂದ್ರೆ ಸಿಗರ್ ಪ್ಯಾಂಟ್ ಸರ್.
ಓಕೆ
ಕೆಲವರು ಸಿಗರ್ ಪ್ಯಾಂಟ್ ಅಂತಾರೆ, ಸ್ಟ್ರೈಟ್ ಪ್ಯಾಂಟ್ ಅಂತಾರೆ ಸರ್. ಇದು ಬಂದು ಸರ್ ನನಸು ಬ್ರ್ಯಾಂಡ್ ಇದು.
ಓಕೆ
ಇದು ಸಹ ಅಷ್ಟೇ ಸರ್, ಸೆವೆನ್ ನೈಂಟಿ ನೈನ್ ಇದೆ. ನೀವು ಆನ್ಲೈನ್ ಅಲ್ಲೆಲ್ಲ ನೋಡ್ಬೋದು ಈ brand.
ಓಕೆ
Eight hundred six hundred ಈ ತರ ಪ್ರೈಸ್ ಇದೆ ಸರ್. ವಿತ್ ಪಾಕೆಟ್ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಪಾಕೆಟ್ ನೋಡಿ ಸರ್, ನನ್ನ ಕೈ ಎಷ್ಟು ಒಳಗಡೆ ಹೋಗಿದೆ ಅಂತ.
ಹ್ಮ್
ಇಷ್ಟು ದೊಡ್ಡ ಪಾಕೆಟ್ ಕೊಟ್ಟಿದ್ದೀವಿ ಸರ್, ಇಷ್ಟು ದೊಡ್ಡ ಪಾಕೆಟ್.
ಓಕೆ
ಇದ್ರಲ್ಲಿ ಕಲರ್ ಗ್ಯಾರಂಟಿ ಸರ್, ಶ್ರಿಂಕೇಜ್ ಆಗಲ್ಲ. ಸಾವಿರ ರೂಪಾಯಿಗೆ ನಾಲ್ಕು ಸರ್.
ಸಾವಿರ ರೂಪಾಯಿಗೆ ನಾಲ್ಕು.
ಇದ್ರಲ್ಲಿ size L, X L, double X L ಬರುತ್ತೆ. ಡಬಲ್ ಎಕ್ಸ್ ಎಲ್ ಅವ್ರು ಬಂದು ಫೋರ್ ಎಕ್ಸ್ ಎಲ್ ಅವ್ರು ಯೂಸ್ ಮಾಡ್ಬೋದು ಸರ್. ಆ ತರ ಇರುತ್ತೆ ಇದು ಮೆಟೀರಿಯಲ್. ಇದು ಅಷ್ಟು ಸ್ಟ್ಯಾಂಡರ್ಡ್ ಮೆಟೀರಿಯಲ್ ಸರ್.
ಓಕೆ
ನಿಮ್ಗೆ ಇವಾಗ ಎಕ್ಸ್ಪ್ಲೈನ್ ಮಾಡೋಕ್ಕೋಸ್ಕರವಾಗಿ ಬರೀ ಒಂದ್ ಕಲರ್ ತೋರಿಸ್ತಾ ಇದೀನಿ. ಅಂಗಡಿಗೆ ಬಂದ್ರೆ ಇನ್ನೂ ಹತ್ತು ಕಲರ್ ಸಿಗುತ್ತೆ ಸರ್ ನಿಮ್ಗೆ. ಸಮಸ್ತ ಚನ್ನಪಟ್ಟಣ ಜನತೆಗೆ ನಾನು ಕೇಳ್ಕೊಳ್ತಾ ಇರೋದು ಒಂದೇ, ಇಲ್ಲಿಂದ ಸುಮಾರು ಹೆಚ್ಚು ಕಡಿಮೆ ಒಂದು ನೂರು ನೂರ ಐವತ್ತು ಜನ ಬಿಡದಿಗೆ ಬಂದು ಬಟ್ಟೆ ತಗೋತಾ ಇದ್ರಿ. ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇರೋದು ಏನು ಅಂದ್ರೆ, ಇನ್ನು ಬಿಡದಿಗೆ ಬರೋ ಅವಶ್ಯಕತೆ ಇಲ್ಲ. ಯಾಕೆ ನೀವು ಇಲ್ಲಿಂದ ಬಂದು ಅಷ್ಟು ದೂರ ಬರೋದು ತುಂಬಾ ದೂರ ಆಗುತ್ತೆ, ಬೇಸಿಗೆ ಬೇರೆ ಇದೆ, ಬಸ್ ಬೇರೆ ತುಂಬಾ ರಶ್ ಇರುತ್ತೆ. ಹಾಗಾಗಿ ಇನ್ನೆಲ್ಲರೂ ಸಹ ಎಲ್ ಆರ್ ಕ್ರಿಯೇಷನ್ ಅಲ್ಲಿ ಚನ್ನಪಟ್ಟಣದಲ್ಲಿ ವಿಸಿಟ್ ಮಾಡಿ ಬಂದು ಬಟ್ಟೆ ತಗೋಬೇಕು ಅಂತ ಕೇಳ್ಕೊತೀನಿ. ಹಾಗೆ ಇಲ್ಲಿವರೆಗೆ ನಮ್ಗೆ ಇಷ್ಟು ಬ್ರಾಂಚ್ ಆರ್ ಆರ್ ನಗರನು ತುಂಬಾ ಚೆನ್ನಾಗಿ ನಡೆಯೋ ತರ ಮಾಡ್ಕೊಟ್ಟಿದ್ದೀರಾ, ರಾಮನಗರ ಅಂತೂ ಸೂಪರ್ ಡೂಪರ್ ನಡೆಯೋ ತರ ಮಾಡ್ಕೊಟ್ಟಿದ್ದೀರಾ, ಚನ್ನಪಟ್ಟಣನೂ ಸಹ ಅದೇ ತರ ನೀವು ಮೂವ್ ಮಾಡ್ಕೊಡ್ಬೇಕು ಅಂತ ನಿಮ್ಮ ಹತ್ರ ಎಲ್ಲರ ಹತ್ರ ರಾಮನಗರ, ಚನ್ನಪಟ್ಟಣ, ರಾಮನಗರ ಮತ್ತೆ ಮದ್ದೂರು, ಮಂಡ್ಯ, ಮೈಸೂರು ಜನತೆಗೆ ನಾನು ಕೇಳ್ಕೊತೀನಿ. ಆದಷ್ಟು ಬೇಗ ಬಂದು ಬಟ್ಟೆನ ಇದೇ ತರ ತಗೊಂಡು ಸಪೋರ್ಟ್ ಮಾಡ್ಬೇಕು, ನಮ್ಮ ಸಿಸ್ಟರ್ನ ಬೆಳೆಸ್ಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ಕೈ ಮುಗ್ದು.
thank you sir, thank you so much. ಏನೇ ಡೌಟ್ ಇದೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ ಚನ್ನಪಟ್ಟಣ ಲೊಕೇಶನ್ಗೋಸ್ಕರ. ಇನ್ನೂ ಯಾರಾದ್ರೂ ಏನೋ ಫ್ರಾಂಚೈಸಿ ಡೀಟೇಲ್ಸ್ ಅಥವಾ ಬೇರೆ ಡೀಟೇಲ್ಸ್ ಏನೋ ಬೇಕು ಅಂದ್ರೆ ನಿಮ್ದು ನಂಬರ್ ಹಾಕಿರ್ತೀನಿ, ಫ್ರಾಂಚೈಸಿ contact ಅಂತ ಡಿಸ್ಕ್ರಿಪ್ಷನ್ ಲೊಕೇಶನ್ ಕೂಡ ಹಾಕಿರ್ತೀನಿ.
Sure sure,
Thank you sir, thank you so much.
thank you sir.